ದಾವಣಗೆರೆಯಲ್ಲಿ ರೇಣುಕಾಸ್ವಾಮಿ ಹತ್ಯೆಗೆ ಖಂಡನೆ ವ್ಯಕ್ತವಾಗ್ತಾ ಇದೆ. ಮಳವಳ್ಳಿ ನಾಗರಿಕ ಬಂಧುಗಳ ವತಿಯಿಂದ ಪ್ರತಿಭಟನೆ ಕೂಡ ನಡೆದಿದೆ. ತಾಲೂಕು ಪಂಚಾಯಿತಿ ಕಚೇರಿಯಿಂದ ಪೇಟೆ ವೃತ್ತದವರೆಗೆ ರ್ಯಾಲಿಯನ್ನು ನಡೆಸಿ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣವನ್ನ ಪ್ರತಿಭಟನಾ ನಿರತರು ಖಂಡಿಸಿದ್ದಾರೆ. ಪ್ರಗತಿಪರರ ಸಂಘಟನೆ ವೀರಶೈವ ಸಂಘದಿಂದ ಧರಣಿ ನಡೆದಿರುವುದು. ಪೇಟೆ ವೃತ್ತದಲ್ಲಿ ಮಾನವ ಸರಪಳಿಯನ್ನ ನಿರ್ಮಿಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಟ ದರ್ಶನ್ ಸೇರಿದಂತೆ ಎಲ್ಲಾ ಆರೋಪಿಗಳ ವಿರುದ್ಧ ಘೋಷಣೆಯನ್ನ ಕೂಗಿದ್ದಾರೆ. ರೇಣುಕಾಸ್ವಾಮಿಯನ್ನ ಹತ್ಯೆ ಮಾಡಿರುವುದಿದೆಯಲ್ಲ, ಇದು ಅಮಾನುಷ ಮತ್ತು ಹೇಯ ಕೃತ್ಯ. ದಿಟ್ಟ ನಿಷ್ಪಕ್ಷಪಾತ ತನಿಖೆ ನಡೆಸ್ತಾ ಇರುವಂತಹ ಪೊಲೀಸರಿಗೆ ಇದೇ ಸಂದರ್ಭದಲ್ಲಿ ಪ್ರತಿಭಟನಾ ನಿರತರು ಅಭಿನಂದನೆಯನ್ನ ಕೂಡ ಸಲ್ಲಿಸಿದ್ದಾರೆ. ಸೂಕ್ತ ತನಿಖೆಯನ್ನ ನಡೆಸಿ ಆರೋಪಿಗಳಿಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಿ ಅಂತ ಹೇಳಿ ಆಗ್ರಹ ಪಡಿಸಿದ್ದಾರೆ. ಹಾಗೇನೆ ರೇಣುಕಾಸ್ವಾಮಿಯ ಕುಟುಂಬಕ್ಕೆ ಸೂಕ್ತ ಪರಿಹಾರವನ್ನ ಕೊಡಬೇಕು, ರಕ್ಷಣೆಯನ್ನ ಕೂಡ ಒದಗಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಆ ಒಂದು ಕುಟುಂಬದ ಮೇಲೆ ಇವತ್ತು ನಡೆಸಿರ್ತಾನೆ. ಇದರಲ್ಲಿ ನಮ್ಮ ಕರ್ನಾಟಕ ಪೊಲೀಸ್ ತಂಡನನ್ನ ನಾವು ಈ ಒಂದು ಸಂದರ್ಭದಲ್ಲಿ ನಿಜಕ್ಕೂ ಅಭಿನಂದಿಸಬೇಕು. ಅಂತ ಒಬ್ಬ ರಾಜಕಾರಣಿಗಳ ಬೆನ್ನು ಸಪೋರ್ಟು ಹಾಗೂ ಒಬ್ಬ ನಾಯಕ ನಟನಾಗಿ ಇವತ್ತೇನು ಅಪಾರ ಜನಪ್ರಿಯರಾಗಿದ್ದ ಅಪಾರ.
ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಅನೇಕ ಸಂಘ ಸಂಸ್ಥೆಗಳಿಂದ, ವೀರಶೈವ ಸಮಾಜದಿಂದ ಇವತ್ತು ಪ್ರತಿಭಟನೆಯನ್ನು ನಡೆಸುವಂಥ ಒಂದು ಪ್ರಯತ್ನ ಆಗ್ತಾ ಇದೆ. ಗುರುಗಳ ಒಂದು ನೇತೃತ್ವದಲ್ಲಿ ಇವತ್ತು ನಡೀತಾ ಇದೆ. ಈ ಸಂದರ್ಭದಲ್ಲಿ ಎಲ್ಲರ ಒತ್ತಾಯ, ನಮ್ಮೆಲ್ಲರ ಒತ್ತಾಯ, ಸತ್ಯಾಸತ್ಯದಿಂದ ತನಿಖೆ ಆಗಬೇಕು, ನ್ಯಾಯ ಒದಗಿಸ್ಬೇಕು. ಮೃಗಗಳ ರೀತಿಯಲ್ಲಿ ವರ್ತನೆಯನ್ನು ಮಾಡಿ ಏನು ಹತ್ಯೆಯನ್ನು ಮಾಡಿದರೆ ಮುಂದೆ ಯಾವತ್ತೂ ಕೂಡ ಈ ಧೈರ್ಯವನ್ನು ಯಾರು ಕೂಡ ಮಾಡಿರಬಾರ್ದು. ಆ ರೀತಿಯಂಥ ಒಂದು ಪನಿಷ್ಮೆಂಟನ್ನು ಇವತ್ತು ನ್ಯಾಯಾಲಯದ ಚೌಕಟ್ಟಲ್ಲಿ ಸಿಗಬೇಕು. ಮತ್ತು ಆ ಮೃತ ಕುಟುಂಬಕ್ಕೆ, ಚೊಚ್ಚಲು ಗರ್ಭಿಣಿ ಇದ್ದಾಳೆ ತಾಯಿ.
ಚಿತ್ರರಂಗಕ್ಕೆ ಒಂದು ಕಪ್ಪು ಚುಕ್ಕೆ ಅಂತ ಹೇಳೋದು ಅದು ಸಮಂಜಸ ಅಲ್ಲ ಅಂತ ಅನ್ಕೊಳ್ತೀನಿ. ಇದು ಇನ್ನು ಈ ಪ್ರಕರಣ ಇನ್ನೂ ಇನ್ನೂ ತನಿಖೆಯಲ್ಲಿ ನಡೀತಾ ಇದೆ, ಇನ್ನು ತನಿಖೆ ಆಗ್ತಾ ಇದೆ, ಪರಿಶೀಲನೆ ಇನ್ನೂ ನಡೀತಾ ಇದೆ. ಆದರೆ ಈ ಒಂದು ದುರ್ಘಟನೆ, ಇದು ಒಂದು ದುಸ್ಥಿತಿ, ಇದು ಬರಬಾರ್ದಾಗಿತ್ತು, ಇದು ಆಗಬಾರ್ದಾಗಿತ್ತು. ರೇಣುಕಾಸ್ವಾಮಿಯವರ ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನೆ, ಅವರ ಸಾವು, ಅವರ ಕುಟುಂಬದವರ ದುಸ್ಥಿತಿ, ಇದು ಆಗಬಾರ್ದಾಗಿತ್ತು. ಜೊತೆಗೆ ದರ್ಶನ್ ಅವರು ಕೂಡ ತುಂಬ ಒಳ್ಳೆ ನಟರು, ತುಂಬ ಹೆಸರಾಂತ ನಟರು. ಅವರ ಜೀವನದಲ್ಲೂ ಕೂಡ ಈ ಥರದ ಒಂದು ಘಟನೆ ಆಗಬಾರ್ದಾಗಿತ್ತು. ಇದು ಒಂದು ದುಸ್ಥಿತಿ ಸರ್. ಆದರೆ ಇದರಿಂದ ಇಡೀ ಚಿತ್ರರಂಗಕ್ಕೆ ಅದು ಒಂದು ಕಪ್ಪು ಚುಕ್ಕೆ ಅಂತ ಹೇಳೋದು ಅದು ಸಮಂಜಸ ಅಲ್ಲ. ಸಾಮಾಜಿಕ ಜಾಲತಾಣವನ್ನು ಯಾವ ರೀತಿಯಲ್ಲಿ ಬಳಸ್ಕೋತೀವಿ, ಯಾವ ರೀತಿಯಲ್ಲಿ ಅದನ್ನು ನೋಡ್ಕೊಳ್ತೀವಿ, ಅದಕ್ಕೆ ನಾವು ಯಾವ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡ್ತೀವಿ ಅನ್ನೋದರ ಬಗ್ಗೆ ಚಿಂತನೆ ಮಾಡಬೇಕಾಗಿರ್ತಕ್ಕ.